ಗೌಡ, ನಾನೊಂದ್ ಮಾತು ಹೇಳ್ತೀನಿ ಕೇಳ್ತ್ಯಾ ಗೌಡ? ನಿನ್ ಮನಸ್ಸಿನಲ್ಲೊಂದು ಲಕ್ಷ್ಮಿ ವಿಚಾರ ಕಟ್ಕಟ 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 ಅಂತ ಉಂಟಾ ಇಲ್ಲ ಹೇಳು. ದಿಟ ಅಂದ್ರೆ ದಿಟ ಅನ್ನು, ಸುಳ್ಳು ಅಂದ್ರೆ ಸುಳ್ಳು ಅನ್ನು, ಸುಳ್ಳು ತರ ಬಿಡ್ಬೇಡ ಬುಡ್ಬುಡುಕೆ ರಾಮ ಇಂತಾವ. ಗೌಡ ಪೋರ ಸಿನ್ನ ನಿನ್ನ ಹಣೆ ಬರಹ ಹಣೆ ಬರಹ ಅಂದ್ರೆ ಟೈಮು, ಟೈಮು ಅಂದ್ರೆ ಗ್ರಾಚಾರ ಪಾಪ ಕೆಟ್ಟೋಗ್ಬಿಡ್ತು. ನೀಟೆಜ್ಜೆ ಹಿಂದೋಗ್ಬಿಡ್ತು, ನೀವು ಉಟ್ಪಟ್ಟೆ ಚಿಂದಿ ಆಗ್ಬಿಡ್ತು, ಸೊಪ್ ಸೊರ್ಗೋದಂಗ್ ಸೊರ್ಗೋಗ್ಬಿಟ್ಟೆ ಪಾಪ. ನಡೀತಿದ್ದವನು ನಿಂತ್ಕೊಂಡ್ಬಿಟ್ಟೆ, ನಿಂತಿದ್ದವ್ನು ಕುಂತ್ಕೋಬಿಟ್ಟೆ, ಕುಂತಿದ್ದವ್ನು ಕುಸ್ತೋಗ್ಬಿಟ್ಟೆ, ಕುಸ್ತಿದ್ದವ್ನು ಮಲ್ಕೊಂಡ್ಬಿಟ್ಟೆ. ಗೌಡ, ನಿನ್ ಮನೆಯ ಭಾಗ್ಯಲಕ್ಷ್ಮಿ ಮಠ ಮಠ ಮಂಗಳವಾರ ಹೊಸಲ್ ದಾಟಿ ಹೊರಗೆ ಬಂದಿದೆ. ತೆಂಕಣ ದಿಕ್ಕಿನಲ್ಲಿ ಕಿಡ್ನಾಪ್ ಆಯ್ತು. ಕಿಡ್ನಾಪ್ ಆಯ್ತು ಅಂದ್ರೆ ಎದೆ ಉಟ್ಕೊಂಡು ಸಾಯ್ಬಿಡೋ ಗೌಡ. ಕಿಡ್ನಾಪ್ ಅಂದ್ರೆ ಕಿಡ್ನಾಪ್ ಅಲ್ಲ, ಜಸ್ಟ್ ಕಿಡ್ನಾಪ್ ಅಷ್ಟೇ. ನಾನೊಂದ್ ಮಾತು ಹೇಳ್ತೀನಿ ಕೇಳ್ಬೇಕೋ ಗೌಡ. ಪೊಲೀಸು ಪೇಪರು ಅಂತ ಹೋಗ್ಬೇಡ, ಪ್ರೆಸ್ಸು ಮೀಡಿಯಾ ಅಂತ ತಿರ್ಗ್ಬೇಡ, ಕೋರ್ಟು ಕಚೇರಿ ಅಂತ ಅಲಿಬೇಡ. ನಿನ್ನಂತ ಜಮೀನ್ದಾರ್ನ ಮಗನಿಗೆ ಕೂಡಿದರು ಒಂದು ಕಣಜ, ಕಳೆದರು ಒಂದು ಕಚ್ಚೆ ಪಾಡೆ. ಮೌನವಾಗಿ ಮೂವತ್ ಲಕ್ಷ ಧನಲಕ್ಷ್ಮಿ ಕೊಟ್ಬಿಡು. ನಿನ್ ಮನೆಯ ಭಾಗ್ಯಲಕ್ಷ್ಮಿ ಬಿರ್ಬಿರ್ನೆ ಬಾಗಿಲ್ ತೆಕ್ಕೊಂಡ್ ಬಲ್ಗಾಲಿಟ್ಟು ಮನೆಗ್ ಸೇರಿಲ್ಲ ಅಂದ್ರೆ ನೀನೇನ್ ಹೇಳ್ದ್ಯೋ ಮಗನೇ ಅಂತ ಮುಖ ತುಂಬಾ ತುಪ್ಪಕ್ಕಂತ ಹೋಗ್ಬಿಡು. ಅಳಕಬೇಡ, ಅಂಜಬೇಡ, ಭಯಪಡಬೇಡ. ಬಹಳ ದೊಡ್ಡ ಮನುಷ್ಯ ನಿಮ್ಮಪ್ಪ, ಬಹಳ ದೊಡ್ಡ ಮನುಷ್ಯ. ಒಂದು ಉತ್ಪತ್ತಿ ಕೊಟ್ರು ಊರೆಲ್ಲಾ ಬೆಂಕಿ ಹಚ್ತಾನೆ ಪುಣ್ಯಾತ್ಮ, ಬಹಳ ದೊಡ್ಡ ಮನುಷ್ಯ. ನಾನಿಂಗೆ ಕಾರ್ ಕೇಳಿಲ್ಲ, ಬಾರ್ ಕೇಳಿಲ್ಲ, ಬಂಗಾರ ಕೇಳಿಲ್ಲ, ಮುತ್ತು ರತ್ನ ವಜ್ರ ವೈಢೂರ್ಯ ಕೇಳಿಲ್ಲ. ಮೂವತ್ ಲಕ್ಷ, ಬರೀ ಮೂವತ್ ಲಕ್ಷ, ಆಫ್ಟರ್ ಆಲ್ ತರ್ಟಿ ಲ್ಯಾಕ್ಸ್.